ರಾತ್ರಿ ಗೌಡ್ರ ಮನ್ಯಾಗ ಹಾಲ್ಟ್ ಚಂದ ಉಪಚಾರ ರಾತ್ರಿ ಬೆಳಗ ಊರಿಗೆ ಹೋಗ್ಬೇಕು ನಾನು ಚಹಾ ತಂದಿಟ್ಟರು ಮುಂದೆ ಟೀ ಕುಡದೆ ನಮ್ಮ ಉತ್ತರ ಕರ್ನಾಟಕದ ಒಂದು ದುರಭ್ಯಾಸ ಏನಂದ್ರೆ ಟೀ ಕುಡ್ದೊಳಗೆ ನಮ್ಮ ಟಾಯ್ಲೆಟ್ಗೆ ಹೋಗ್ಬೇಕ್ರಿ ನೀವು ಟೀ ಕೊಡಲಿಲ್ಲ ಅಂದ್ರೆ ಮೂರ್ ಮೂರು ತಿಂಗಳಾದ್ರೂ ಬರಂಗಿಲ್ಲ ಅದು ಟೀ ಕುಡಿದ್ಬಿಟ್ಟೆ ಬಂದ್ಬಿಟ್ಟು ಟಾಯ್ಲೆಟ್ ಟಾಯ್ಲೆಟ್ಗೆ ಹೋಗಬೇಕಲ್ಲ ಎಲ್ಲೇ ಇದು ಯೋ ಪ್ರಾಣೇಶ್ವರ ಟಾಯ್ಲೆಟ್ ಇಲ್ಲ ಗತಿ ಏನು ಟೀ ಬೇರೆ ಕುಡ್ದೀನಿ ಸರ ತಪ್ಪು ತಿಳ್ಕೊಬೇಡ್ರಿ ನಮ್ಮ ಮನೆ ಟಾಯ್ಲೆಟ್ ಇಲ್ಲ ನಿಮ್ಮಂಗ ಮನ್ಯಾಗ ನಾವು ಟಾಯ್ಲೆಟ್ ಕಟ್ಸಂಗಿಲ್ಲ ಮತ್ತೆ ಗತಿ ರೀ ತಂಬಿಗಿ ಹಿಡ್ಕೊಂಡು ಊರಾಗ ಹೋಗ್ಬೇಕ್ರಿ ಬಾಡಿದಾಗ ಹೊಲ್ದಾಗ ಓ ಓಪನ್ ಎಲ್ಲ ಟ್ರೀಟ್ಮೆಂಟ್ ಸರ್ ಆ ಹೋಗ್ತೀನಿ ಸರ್ ತಂಬಿಗೆ ಎಲ್ಲ ಐತ್ರಿ ಇಲ್ಲ ತೋರ್ಸಿ ಬಿಂದಿಗೆ ಇತ್ತು ತಂಬಿಗೆ ಹಿಡಿ ಬಗ್ಗೆ ಹೊಂಟೇನ್ರೀ ಪ್ರಾಣೇಶ್ವರ ತಂಬಿಗೆ ಯಾಕ ನೀವು ನಮ್ಗೆ ಎಷ್ಟು ನೀವು ತಂಬಿಗೆ ಹಿಡ್ಕೊಂಡು ಜನರ ಹೋಗುದ ಊರು ಗೌಡ ನಾನು ನನ್ನ ಮರ್ಯಾದೆ ಏನಾಗಬೇಡ ಅಲ್ರಿ ಟಾಯ್ಲೆಟ್ ಇಲ್ಲ ಅಂತೀರಿ ತಂಬಿಗೆ ಹಿಡ್ಕೊಂಡು ಹೋಗಬೇಡ ಅಂತೀರಿ ಗತಿ ಏನ್ ನಂದು ತಪ್ಪು ತಿಳ್ಕೊಬೇಡ್ರಿ ಪ್ರಣೇಶ್ವರ ತಂಬಿಗಿ ನಿಮ್ಮ ಕೈಯಾಗಿ ಹಿಡಿಸೋಂಗಿಲ್ಲ ನಾವು ಅದಕ್ಕೊಬ್ಬ ಆಳದಾನ ಅವನ ಹೆಸರು ತಂಬಿಗಿ ತಮ್ಮಣ್ಣ ತಮ್ಮಣ್ಣ ಅಂತ ಹೋಗಿದ್ರು ಅವ ಎಲ್ಲೇ ತಂಬಿ ಅಂತಾನ ಬಂದವ್ ತಂಬಿಗೆ ತಗೊಂಡ್ ತೊಗೊಂಡ್ ಸಾಹೇಬ್ರ ಅವ ಮುಂದೆ ತಂಬಿಗೆ ಹಿಡ್ಕೊಂಡು ಹೊಂಟುನ್ರಿ ಹಿಂದೆ ಕೈ ಅಂತ ನಾವು ಹೊಂಟಿವಿ ಕರ್ನಾಟಕದ ತಂಬಿ ಹಿಡಕೊಬ್ಬ ಆಳದಾನ ಅವಂದ್ ಮುಂದ ನಾನ್ ಹಿಂದೆ ಏನ್ ಖುಷಿಯಿಂದ ಮಾತಾಡ್ಕೊಂತ ಹೊಂಟಿವಿ ಹೊಂಟಿವಿ ಹೊಂಟಿವ್ರಿ ಹೊಂಟಿವಿ ಒಂದು ಕಿಲೋಮೀಟರ್ ಇಂದ್ರ ಜಗನ ಬರಬಲ್ ಎಷ್ಟು ದೂರ ಬಂದ್ಬಿಟ್ಟಿವಿ ನಾವು ಹಳ್ಳ್ಯಾಗ ಎಷ್ಟು ದೂರ ಇರಂಗಿಲ್ಲ ಇದು ಏನ್ ಪಜಿತ್ ಬಂತಪ್ಪ ಅಂತ ಮೆಲ್ಕ ಒಂದು ಮಾತಾಡ್ಸೈತಿ ಮರಿಬೇಕಲ್ಲ ಹೊಟ್ಟೆ ಸಂಕ ನಿನ್ನ ಹೆಸರೇನಪ್ಪ ಎಷ್ಟು ಎಷ್ಟ್ ವರ್ಷದಿಂದ ಗೌಡರ್ ಮನ್ಯಾಗ ಇಪ್ಪತ್ತು ವರ್ಷದಿಂದ ಅದ್ರಿ ಮಾತಾಡಿಕಂತ ಮದ್ಕ ಮತ್ತೊಂದು ಕಿಲೋಮೀಟರ್ ಆತ್ರಿ ಎರಡು ಕಿಲೋಮೀಟರ್ ಬಂದಿವಿ ಕುಂದ್ರ ಜಾಗ ಬರವಲ್ತ್ ಏನೋ ದೂರ ಇದ್ದಿತ್ತು ಬಿಡು ಹೈಜಿನಿಕ್ ಪಾಯಿಂಟ್ ಆಫ್ ವ್ಯೂ ಹಳ್ಳಿಯಾಗ ದೂರ ಮಾಡಿರ್ತಾರ ಅಂತೇಳಿ ಮತ್ತ ಸಹಿಸಿಕೊಂಡ್ರಿ ಮೂರು ಕಿಲೋಮೀಟರ್ ಹೋಗಿ ತಿರುಗಿ ನೋಡ್ತೀನಿ ಹಳ್ಳಿನ ಕಾಣುವಲ್ತು ಅಷ್ಟು ದೂರ ಬಂದ್ಬಿಟ್ಟಿವಿ ಬಂದ್ಬಿಟ್ಟಿವಲಿ ಕೆಟ್ಟಲೆ ನಿಮ್ಮಂತ ತಮ್ಮೆ ಎಲ್ಲಿ ಕುಂದರ್ ನಾನು ಅಂದೆ ಅದಕ್ಕೆ ಕವ ಏನ ಬೇಕ್ರಿ ನನಗೇನು ಗೊತ್ತ್ರಿ ಸರ್ ನೀವು ಮಗರಿ ತುಂಬಿಗೆ ಹಿಡ್ಕೊಂಡ್ ಬಂದ್ ನೀನು ಎಲ್ಲಿ ಕುಂದರ್ಬೋದು ನನ್ನ ಕೇಳ್ತೀರ ಅವು ಸರ ನೀ ಎಲ್ಲಿ ಕುಂದಿರ್ತೀರ ಅಲ್ಲಿ ತಂಬಿ ಹಿಡ್ತೀನಿ ಸರ ನಾನು ಅಂತ ಅವ ಎಲ್ಲಿ ತಂಬಿ ಇಡ್ತಾನ ಅಲ್ಲಿ ಕುಂದ್ರಬೇಕಂತ ನಾನು ಎಲ್ಲಿ ಕುಂದ್ರಬೇಕ ಅಲ್ಲಿ ತಂಬಿ ಇಡ್ತೇನೆ ಅವ ನಾ ಏನಾರ ಬಾಯಿ ತಗದ ಕೇಳಿದ್ದಿಲ್ಲ ಅಂದ್ರ ಗುಲ್ಬರ್ಗ ಮಠ ಹೋಗಿಡ್ತಿದ್ದೇವೆ ಕೇಳಿ ಉಳ್ಕೊಂಡೆ ಸ್ನೇಹಿತರೆ